ಉತ್ತರ ಪ್ರದೇಶದಲ್ಲಿ ನಡೆದ ಗುರು ತೇಗ್ ಬಹದ್ದೂರ್ ಜಿ ಶಾಹಿದಿ ದಿವಸ್ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಭಾವನಾತ್ಮಕ ಮತ್ತು ಇತಿಹಾಸ ಸಂಬಂಧಿತ ಸಂದೇಶಗಳನ್ನು ಹಂಚಿಕೊಂಡರು. ಈ ಕಾರ್ಯಕ್ರಮಕ್ಕೆ ಸಾವಿರಾರು ಭಕ್ತರು, ಸಿಖ್ ಸಮುದಾಯದ ಹಿರಿಯರು, ಪಂಥದ ನಾಯಕರು, ವಿದ್ಯಾವಂತರು ಭಾಗವಹಿಸಿದರು. ಯೋಗಿಯವರ ಭಾಷಣದ ಮುಖ್ಯ ಅಂಶವು ಸಿಖ್ ಗುರುಗಳ ತ್ಯಾಗ, ಧರ್ಮ ರಕ್ಷಣೆ ಮತ್ತು ಭಾರತೀಯ ಇತಿಹಾಸದಲ್ಲಿ ಅವರ ಪಾತ್ರವೇನು ಎಂಬುದನ್ನು ತಿಳಿಸಿದ್ರು. ಗುರು ನಾನಕ್ ದೇವ್ ಜಿ ಅವರ ಧೈರ್ಯವನ್ನ ಸ್ಮರಿಸ್ತಾ ಯೋಗಿ ಭಾಷಣದ ಆರಂಭದಲ್ಲೇ ಅವರು ಒಂದು ಪ್ರಮುಖ ಹೇಳಿಕೆಯನ್ನ ನೀಡಿದ್ರು. ಅದೇನಂದ್ರೆ,
यही वह भगवा ध्वज है जिसकी रक्षा करने के लिए सिख गुरुओं की परंपरा और पीढ़ी की पीढ़ी अपने आप को बलिदान करती आई। प्रथम गुरु गुरु नानक देव जी महाराज अयोध्या धाम में श्री राम जन्मभूमि मंदिर में दर्शन करने के लिए जाते हैं।
ಗುರು ನಾನಕ್ ಜೀನೆ ಬಾಬರ್ ಕೋ ಜವಾಬ್ ದಿಯಾ ಅಂತ. ಅಂದ್ರೆ ಗುರು ನಾನಕ್ ದೇವ್ಜಿ ಅವರು ಬಾಬರ್ನ ಕ್ರೂರತೆಯನ್ನು ಎದುರಿಸಿ ಅವನಿಗೆ ನಿಜವಾದ ಧರ್ಮ ಮತ್ತು ಮಾನವೀಯತೆ ಹೇಗಿರಬೇಕು ಎಂದು ಬೋಧಿಸಿದ್ರು. ಬಾಬರ್ ಭಾರತದ ಮೇಲೆ ದಾಳಿ ಮಾಡಿ ಜನರನ್ನ ಹಿಂಸಿಸುತ್ತಿದ್ದ ಸಮಯದಲ್ಲಿ ಗುರು ನಾನಕ್ ಜಿ ಸಾಮಾನ್ಯ ಜನರ ನೋವನ್ನ ಲೋಕಕ್ಕೆ ತಿಳಿಸಿದ್ರು. ಅವರ ಬಾಬರ್ ಬಾಣಿ ಎಂಬ ಬರಹವು ಇಂದಿಗೂ ಆಕ್ರೋಶ ಮತ್ತು ಸತ್ಯವನ್ನ ಪ್ರತಿಬಿಂಬಿಸುತ್ತೆ. ಗುರು ನಾನಕ್ ಜಿ ಮುಂದೆ ಬಾಬರ್ ಶಕ್ತಿ ಕುಗ್ಗಿತು, ಯಾಕಂದ್ರೆ ಅವರ ಮಾತುಗಳಲ್ಲಿ ಧರ್ಮದ ಬೆಳಕಿತ್ತು ಎಂದು ಯೋಗಿ ಹೇಳಿದ್ರು. ಯೋಗಿ ಆದಿತ್ಯನಾಥ್ ಅವರ ಭಾಷಣದ ಪ್ರಮುಖ ಅಂಶ ಏನಂದ್ರೆ ಗುರು ತೇಗ್ ಬಹದ್ದೂರ್ ಜಿ ಅವರ ತ್ಯಾಗದ ಕತೆ. ಗುರು ತೇಗ್ ಬಹದ್ದೂರ್ ಜಿ ಮಾನವರ ಪರವಾಗಿ ತಲೆ ಕೊಟ್ಟವರು. ಅವರು ಕೇವಲ ಸಿಖ್ ಧರ್ಮಕ್ಕಾಗಿ ಮಾತ್ರವಲ್ಲ, ಭಾರತದಲ್ಲಿನ ಪ್ರತಿಯೊಬ್ಬರ ಧರ್ಮ ಸ್ವಾತಂತ್ರ್ಯಕ್ಕಾಗಿ ಶಾಹಿದಿಯಾದರು. ಇತಿಹಾಸ ಹೇಳುವುದೇನೆಂದ್ರೆ, ಔರಂಗಜೇಬನು ಕಾಶ್ಮೀರದ ಪಂಡಿತರ ಮೇಲೆ ಬಲವಂತವಾಗಿ ಮತ ಪರಿವರ್ತನೆ ಒತ್ತಡ ಹಾಕ್ತಿದ್ದಾಗ ಕಾಶ್ಮೀರ ಪಂಡಿತರು ಗುರು ತೇಗ್ ಬಹದ್ದೂರ್ ಜಿ ಅವರ ಬಳಿಗೆ ಸಹಾಯಕ್ಕಾಗಿ ಬಂದ್ರು. ಅದನ್ನ ಕೇಳಿದ ಗುರು ತೇಗ್ ಬಹದ್ದೂರ್ ಜಿ ತಮ್ಮ ಜೀವನವನ್ನೇ ಧರ್ಮದ ರಕ್ಷಣೆಗೆ ಅರ್ಪಿಸಿದ್ರು. ಔರಂಗಜೇಬನು ಬಲದಿಂದ ಧರ್ಮವನ್ನ ಬದಲಾಯಿಸಲು ಯತ್ನಿಸ್ತಿದ್ದ. ಆದ್ರೆ ಸಿಖ್ ಗುರುಗಳು ಧರ್ಮ, ಸತ್ಯ, ನ್ಯಾಯಕ್ಕಾಗಿ ತಲೆ ಕೊಟ್ರು, ತಲೆ ತಗ್ಗಿಸ್ಲಿಲ್ಲ ಎಂದು ಯೋಗಿ ಹೇಳಿದ್ರು. ಸಿಖ್ ಗುರುಗಳು ದೇಶವನ್ನ ವಿಭಿನ್ನ ದಿಕ್ಕಿಗೆ ಕೊಂಡೊಯ್ಯುವಂತೆ ಮಾಡಿದ್ರು. ಧೈರ್ಯ, ಸಹನೆ, ಶೌರ್ಯ, ತ್ಯಾಗ ಇವುಗಳ ನಿಜವಾದ ಅರ್ಥ ಅವರಿಗೆ ತಿಳಿದಿತ್ತು. ಭಾರತದ ಸಂಸ್ಕೃತಿ ಮತ್ತು ಇತಿಹಾಸದಲ್ಲಿ ಸಿಖ್ ಗುರುಗಳ ಪಾತ್ರವನ್ನ ನಿರ್ಲಕ್ಷಿಸಲು ಸಾಧ್ಯವಿಲ್ಲ ಅಂತ ಯೋಗಿ ಹೇಳಿದ್ರು. ಇಂದು ನಾವು ಗುರು ತೇಗ್ ಬಹದ್ದೂರ್ ಜಿ ಅವರ ಶಾಹಿದಿ ದಿವಸ್ ಆಚರಿಸುವುದು ಮಾತ್ರವಲ್ಲ, ಅವರ ಉಪದೇಶವನ್ನ ಜೀವನದಲ್ಲಿ ಅನುಸರಿಸಬೇಕು ಅಂತ ಹೇಳಿದ್ರು. ಸಿಖ್ ಕೀರ್ತನೆ, ಗುರು ಪ್ರಾರ್ಥನೆ, ಶಾಬದ್ ಗಾಯನ ಭಕ್ತರ ಕಣ್ಣಂಚಲ್ಲಿ ನೀರ್ ತಂದಿತ್ತು. ಗುರುಗಳ ಜೀವನದ ಚಿತ್ರ ಪ್ರದರ್ಶನ, ಇತಿಹಾಸದ ಮಿಡಿತ, ಮಕ್ಕಳ ಪ್ರದರ್ಶನಗಳು all combine to make the event divine ಆಗಿತ್ತು. ಗುರುಗಳ ಜೀವನ ಕೇವಲ ಇತಿಹಾಸವಲ್ಲ, ಅದು ಪ್ರೇರಣೆ. ಅವರು ಬೋಧಿಸಿದ ಧರ್ಮದ ಬೆಳಕನ್ನ ಮುಂದಿನ ತಲೆಮಾರಿಗೆ ತಲುಪಿಸುವುದು ನಮ್ಮ ಕರ್ತವ್ಯ ಎಂದು ಹೇಳ್ತಾ ಆದಿತ್ಯನಾಥ್ ಅವರು ತಮ್ಮ ಮಾತನ್ನ ಮುಗಿಸಿದ್ರು.